GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಭಕ್ತಿ ಅಮೃತದಲ್ಲಿ ವಿಷಯ ಬರೆದಂತೆ ಕಾಣ ರಾಮನಾಥ ಅಂತ ಹೇಳ್ತಾರ. ಅದಕ್ಕ ಸನ್ನೆಯಿಂದ ನಡಿಬೇಕು ಗಂಡ ಹೆಂಡತಿ ಇಬ್ರು ಕೂಡ. ಗಂಡನ ಮೇಲೆ ಹೆಂಡತಿಗೆ ವಿಶ್ವಾಸ ಇರಬೇಕು, ಹೆಂಡತಿ ಮೇಲೆ ಗಂಡನಿಗೆ ವಿಶ್ವಾಸ ಇರಬೇಕು. ಆ ವಿಶ್ವಾಸ ಇತ್ತು ಅಂದ್ರೆ ಏನಾಗ್ತೈತಿ ಅಂದ್ರ ನಮ್ಮ ಸಂಸಾರ ಜೀವನ ಬಹಳಷ್ಟು ಅದ್ಭುತವಾಗಿ ಸಂತೋಷವಾಗಿ ಇರಲು ಸಾಧ್ಯ ಆಗುತ್ತೆ ಎನ್ನುವಂತ ಸಂದೇಶ.
ಅದಕ್ಕೆ ನಾನು ಅವ್ರಿಗೆ ಹಾಲ್ ಸ್ವಾಮಿಗಳನ್ನೆಲ್ಲ ಬೊಳೆ ಶಂಕರ ಅಂತಿದ್ದೆ ನಾನು. ಬಹಳ ಸರಳ. ಈ ಹಾಲ್ ಸ್ವಾಮಿ ಮಠಕ್ಕ ನಾವೆಲ್ಲ ಏನಂತೀವಿ, ಬಡ ಮಠ ಅಂತಿದ್ವಿ. ಯಾಕಂದ್ರೆ ಏನಿಲ್ಲ, ಆಸ್ತಿ ಇಲ್ಲ, ಏನಿಲ್ಲ. ಅದು ಏಟ್ ಈಗ ಈಗ ಆಟ ಐತಲ್ಲ, ಆಟ ಇರೋದು. ಅದ್ರಾಗ ಒಂದಿಷ್ಟು ರೋಡ್ ಒತ್ತುವರಿ ಮಾಡಿ ಒಂದಿಷ್ಟು ಜಾಗ ಹೊಡೆದಾರ. ಆ ಆ ಕಡೆಗೆ ಈ ಕಡೆಗೆ ಎಲ್ಲ ಒತ್ತಿ ಒಂದಿಷ್ಟು ಜಾಗ ಹೊಡೆದ ಒಂದು ಕಲ್ಯಾಣ ಮಂಟಪ ಕಟ್ಸ್ಬೇಕಂತ ಸಂಕಲ್ಪ ಮಾಡಿದ್ದ ಅಜ್ಜ. ಈಗೇನು ಉಜ್ಜಿನಿ ಜಗದೊಳದಾರ ಅವ್ರ ಹಿಂದಿನರು ಮಳಸಿದ ಜಗದೊಳು ಅವರು ಬಂದಾಗ ಒಂದು ಕಾರ್ಯಕ್ರಮ ಏ ಕಲ್ಯಾಣ ಮಂಟಪ ಮಾಡ್ತೀವಿ ಅಂತಂದ್ರೆ ಮಾಡ್ರಿ, ನಮ್ದು ಆಶೀರ್ವಾದ ಐತಂದ್ರು. ಅವ್ರು ಐವತ್ತೊಂದ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಆದೇಶ ಮಾಡಿಬಿಟ್ರು. ಎಲ್ಲರೂ ಖುಷಿಲಿ ಅದನ್ನ ಸಂಕಲ್ಪ ಮಾಡಿದ್ರು. ಅದನ್ನ ಈಗ ಮಾಡ್ಯಾರ, ಅದು ಯಾರು ಹೇಳಲ್ಲ ಕೇಳಲ್ಲ, ಆ ಸ್ಥಿತಿ ಆಗೈತೆ. ಅದಕ್ಕೆ ಹಾಲ್ ಸ್ವಾಮಿ ಮಠ ಬಡ ಮಠ, ಬಡ ಮಠ ಮತ್ ಬಡ ಮಠದಾಗ ಈ ಬಡವರು ಮದುವೆ ಅಂತ ನೀವು ತಿಳ್ಕೊಂಡ್ರಿ. ಅದು ಬಡ ಮಠ ಅಲ್ಲ, ಹಾಲ್ ಸ್ವಾಮಿ ಮಠ ಬಡ ಮಠ. ಬಡ ಅಂದ್ರೆ ದೊಡ್ಡ ಮಠ ಅಂತ. ಎಂತ ಮಠ ಅಂದ್ರೆ ಹೃದಯ ಶ್ರೀಮಂತಿಕೆ ಇರ್ತಕ್ಕಂಥ ಮಠ ಹಾಲ್ ಸ್ವಾಮಿ ಮಠ, ಅದು ಬಡ ಮಠ. ಮತ್ತೆ ಇಲ್ಲಿ ಬಡವರು ಮದುವೆ, ಬಡವರು ಮದುವೆ ಅಲ್ಲ, ಇದು ಭಾಗ್ಯವಂತರ ಮದುವೆ. ಇದು ಒಂದು ಮದುವೆಗೆ ಒಬ್ರು ಸ್ವಾಮಿಗಳು ಕರ್ಸ್ಬೇಕ, ಏಳಾನಂದ ಆಕತ್ ನೋಡಿ. ಎಷ್ಟು ಮಂದಿ ಕುಂತಾರ ಅಜ್ಜಾರು, ಇಷ್ಟು ಮಂದಿ ಗುರುಗಳು ಮತ್ತೆ ಅತಿಥಿಗಳು ಯೋಧರು, ಇವರೆಲ್ಲ ಒಂದು ಮದುವೆಗೆ ಬರಕ್ ಸಾಧ್ಯತೆ ಸಾಧ್ಯನೇ ಇಲ್ಲ. ಹಂಗ ಈ ಕಾರ್ಯಕ್ರಮದಾಗ ಮೊದಲು ಪ್ರಾರಂಭಕ್ಕ ರೈತ ಗೀತೆ ಹಾರಿಸಿದ್ರು. ರೈತ ಗೀತೆಗೆ ಎಲ್ಲಿ ಎದ್ದು ನಿಂದ್ರಲ್ಲ, ನಾಡಗೀತೆಗೆ ಎದ್ದು ನಿಂದ್ರಿಸ್ತಾರ. ಏನು ತಪ್ಪಲ್ಲ, ರೈತ ಗೀತೆಗೆ ಎದ್ದು ನಿಂದ್ರದೇನು ತಪ್ಪಲ್ಲ. ನೀವೆಲ್ಲ ಅನ್ನ ಊಟ ಮಾಡ್ತೀರಲ್ಲ ಒಟ್ಟಿಗೆ. ನಾವ್ ಯಾರು ಅನ್ನ ಊಟ ಮಾಡಲ್ಲ ಅವರು ರೈತರ ಸ್ಮರಣೆ ಮಾಡಕ್ ಆಗಲ್ಲ. ಅನ್ನ ಊಟ ಮಾಡಾರಲ್ಲ, ರೈತರ ಸ್ಮರಣೆ ಮಾಡಬೇಕು. ಹಂಗಾಗಿ ರೈತ ಗೀತೆ ಆಡ ಕಾಲಕ್ಕೆ ಎಬ್ಬಿಸಿ ನಿಂದ್ರಿಸಿದ್ರಲ್ಲ, ಆ ಅವನು ರೈತ ಯೋಗಿ ಅಂದೇವಿ, ನೇಗಿಲ ಯೋಗಿ ಅಂದೇವಿ. ಅಂತ ರೈತನ ನಾವೀಗ ಒಂದು ಏಳೆಂಟು ವರ್ಷದ ಕೆಳಗೆ ಕೂಡಲ ಸಂಗಮದಾಗ ಒಂದ್ ಐನೂರಿಂದ ಸಾವಿರ ಜನ ಇರ್ಬೋದು ಸ್ವಾಮೀಜಿಯವರು. ಆ ಸಾವಿರ ಜನ ಸ್ವಾಮೀಜಿಯವರು ಒಬ್ಬ ರೈತನ ಈ ಸಾರೋಟದಾಗ ಕುಂದಿರಿಸಿ ಆ ರಥ ಹೇಳಿದ್ರು ಎಲ್ಲ ಸ್ವಾಮೀಜಿಯವರು. ಅಂದ್ರೆ ರೈತಿಗೆ ಎಷ್ಟು ಗೌರವ ಐತಿ ಅನ್ನೋದನ್ನ ತಿಳ್ಕೊಬೇಕು ನೀವು.
ಹ್ಮ್ ಅದೇನ್ ಬಹಳ ಶ್ರೀಮಂತ ಮಠ ಅನ್ನ ಅಲ್ಲ ಇದು. ಬಹಳ ಕಷ್ಟಪಟ್ಟವ್ರು ಅವ್ರು. ಅವ್ರ ಹಾಲ್ ಶಂಕರ ಸ್ವಾಮಿಗಳನ್ನು ಬಹಳ ಹತ್ತಿರದಿಂದ ನೋಡಿದವ್ರು ನಾವೆಲ್ಲ. ಏನೂ ಇಲ್ಲದೆ ಇದ್ದಾಗ, ಇನ್ನು ಮಠ ಅಂತ ತಿಳ್ಕೊಂಡು ಪ್ರಾರಂಭ ಆಗುವಾಗಿನಿಂದ ನೋಡಿದವ್ರು ಅವ್ರನ್ನ. ಆದ್ರೆ ಇಲ್ಲಿ ಮಠ ಅಂತ ತಿಳ್ಕೊಂಡು ಅನ್ನೋದನ್ನ ಈ ಮುಖ್ಯ ರಸ್ತೆಯಲ್ಲಿ ಪ್ರಾರಂಭ ಮಾಡಿ, ಅದು ಅಭಿವೃದ್ಧಿಯ ಹಿನ್ನೆಲೆ ಒಳಗಡೆ ರೋಡ್ ಅಗಲೀಕರಣದಿಂದ ಅದು ಕೂಡ ಸ್ವಲ್ಪ ಹ್ಮ್ ಕತ್ತರಿಸೇ ಹೋಗ್ಬಿಡ್ತಾ ಅದರಲ್ಲಿ ಮಠ ಮುಂಭಾಗ ಎಲ್ಲಾನು ಕೂಡ ಕಳ್ಕೋಬೇಕಾಯ್ತು. ನಾವು ಹಾಲ್ಶಂಕರ ಸ್ವಾಮಿಗಳು ಏಕಾಏಕಿ ಹೋದ್ರು, ಇನ್ನು ಹೆಂಗಪ್ಪ ಅಂತ ತಿಳ್ಕೊಂಡು ಅಂತಿದ್ದೀವಿ. ಆದ್ರ ಅವರನ್ನ ಸ್ಮರಣೆ ಮಾಡ್ತಾ ಮಾಡ್ತಾನೆ, ಅವ್ರ ನೆನಪುಗಳನ್ನ ತಂದ್ಕೊಂತಾನೆ ಇವತ್ತಿನ ಈ ಸಂದರ್ಭಕ್ಕೆ ಏನೆಲ್ಲ ಮಾಡಬಹುದು ಅದೆಲ್ಲ ಕಾರ್ಯಗಳನ್ನು, ಧಾರ್ಮಿಕ ಕಾರ್ಯಗಳನ್ನ, ಸಾಮಾಜಿಕ ಕಾರ್ಯಗಳನ್ನ ತಮ್ಮದೇ ಆದ ಒಂದು ಆಲೋಚನೆ ಒಳಗ ಬಹಳ ಚೆನ್ನಾಗಿ ಚಿಂತನೆ ಮಾಡ್ತಾರೆ ಅವರು. ಅವರ ಆಲೋಚನಾ ಶಕ್ತಿ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈಗೇನ್ ಕೊಡ್ಬೇಕು, ಈಗಿನ ಸಮಾಜಕ್ಕೆ ಏನ್ ಕೊಡ್ಬೇಕು, ಏನು ಕೊಟ್ರ ಈ ಸಮಾಜಕ್ಕ ನಾವು ಹೆಚ್ಚು ಪ್ರಸ್ತುತ ಆಗ್ತೀವಿ ಅನ್ನೋ ನಮ್ಮ ಪ್ರಸ್ತುತತೆಯನ್ನು ನಮ್ಮ ಕಾರ್ಯದ ಮೂಲಕನೇ ಇವತ್ತು ನಾವು ತೋರಿಸುವಂತ ಕಾಲ ಇದು. ಆ ಎಲ್ಲವುಗಳನ್ನ ಚಿಂತನೆ ಮಾಡ್ತಕ್ಕಂಥ ಸಾಮರ್ಥ್ಯ ನಮ್ಮ ಹಾಲ್ ಸಿದ್ದೇಶ್ವರ ಸ್ವಾಮಿಗಳಲ್ಲಿದೆ. ಅದು ಬಹಳ ಹೆಮ್ಮೆ, ಅಭಿಮಾನ ಅನ್ಸುತ್ತೆ. ಎಲ್ಲರ ಪ್ರೀತಿ ಅಭಿಮಾನನೇ ಮಠ ಬೆಳೆಸೋದು. ಮಠ ಬೆಳೆದಷ್ಟು ಏನಾಕೋ ಇಂಥ ಕಾರ್ಯಗಳು ನಡ್ಕೊಂಡು ಬರ್ತಾವ. ಸಾಮೂಹಿಕ ಮದುವೆಗಳಂತ ಕಾರ್ಯ, ಸಮಾಜಕ್ಕೆ ಬಹಳ ಸಂಕಷ್ಟದಲ್ಲಿರುವಂತ ಸಂದರ್ಭದಲ್ಲಿ ರಕ್ತದಾನದಂತ ಕಾರ್ಯ, ಇವೆಲ್ಲ ಸಮಾಜದ ಕೆಲಸ ಅಲ್ವಾ? ಇದೇನು ಮಠದ ಇದು? ಸಮಾಜನೇ ಮಠ, ಮಠನೇ ಸಮಾಜ. ಅದಕ್ಕೆ ಮಠಗಳು ಎಷ್ಟು ಬೆಳೀತಾವೋ, ಸಮಾಜ ಎಷ್ಟು ಅದಕ್ಕೆ ಬೆಂಬಲಿಸ್ಕೊಂತ ಹೋಗುತ್ತೆ, ಅಷ್ಟಷ್ಟು ಸಮಾಜಕ್ಕೆ ಬಲವನ್ನ ಶಕ್ತಿಯನ್ನು ಕೊಡುವಂತ ಕಾರ್ಯ ಮಾಡ್ತಕ್ಕಂಥದ್ದೇ ಮಠಗಳು. ಅದಕ್ಕೆ ಸಮಾಜ ಮಠವನ್ನ ಬೆಳೆಸಲಿ, ಮಠ ಸಮಾಜವನ್ನು ಬೆಳೆಸ್ತೈತಿ. ಈ ಹಿನ್ನೆಲೆ ಒಳಗೆ ಈ ಕಾರ್ಯಗಳು ಎಲ್ಲಾ ಸಂದರ್ಭದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಬೆಳ್ಕೊಂಡು ಬರಲಿ. ಇನ್ನು ವಿಶೇಷವಾಗಿ ನಮ್ಮ ಹಾಲ್ಶಂಕರ ಸ್ವಾಮಿಗಳಿಗೆ ಇನ್ನು ನೀವೆಲ್ಲರೂ ಕೂಡ ಕೈ ಜೋಡಿಸ್ರಿ ಅಂತ ತಿಳ್ಕೊಂಡು ಹೇಳ್ತಾ ನಮ್ಮ ಪಾಲಿನ ಎರಡು ಮಾತುಗಳು ವಿರಾಮ.
ಸಾಮೂಹಿಕ ವಿವಾಹದ ವೇದಿಕೆಗೆ ಎಲ್ಲರನ್ನು ಸ್ವಾಗತ ಮಾಡ್ತಾ, ಮೊದಲನೇದಾಗಿ ಗುರುಗಳನ್ನ ಸ್ವಾಗತ ಮಾಡ್ತಾ ಇದೀವಿ. ವೇದಿಕೆ ಮೇಲೆ ಇರುವಂತಹ ಎಲ್ಲ ಗುರುಗಳು, ನಂದಿಪುರ ಶ್ರೀಗಳು, ಚಾನ್ಕೋಟಿ ಸ್ವಾಮಿಯವರು, ಕೆರಗಡ್ಡೆ ಅಜ್ಜರು, ನಂದಿಗಾವಿ ಹಾಲ್ಸಾಯಿ ಮಠದ ಮೂವರು ಸ್ವಾಮಿಯವರು ಬಂದಿದ್ದಾರೆ. ನಂದಿಗಾವಿ, ಮುತ್ತಿಗೆ ಹಾಗೂ.
ಬುದ್ಧಿವಿನಾಶಾಯ ಆತ್ಮಜ್ಯೋತಿ ನಮೋಸ್ತುತೇ.
ಶಾಸಕರು ಬರಬೇಕಿತ್ತು. ಈ ದಿನ ಅವರು ಬೆಂಗಳೂರಲ್ಲಿ ಇರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಅವರ ಕಾರ್ಯಕರ್ತರನ್ನು ಕಳಿಸಿದ್ದಾರೆ. ಅವರು ಅವರನ್ನು ಸಹ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ತರನಾಗಿ ಈ ಕಾರ್ಯಕ್ರಮಕ್ಕೆ ಸಂಗೀತವನ್ನು ಆಡುವಂತ ಶಾರದಮ್ಮ ಮಂಜುನಾಥ್ ಹಾಗೂ ಸಂಗಡಿಗರು ಅವರನ್ನು ಸಹ ಕಾರ್ಯಕ್ರಮ ಸ್ವಾಗತ ಮಾಡ್ತಾ ಇದ್ದೀವಿ. ಅದೇ ತರನಾಗಿ ವೇದಿಕೆಗೆ ನಿವೃತ್ತ ಸೈನಿಕ ಅಧಿಕಾರಿಗಳು ಅವರು ಸಹ.